ಮೆಜರಿಂಗ್ ಕಪ್ಪಲ್ಲಿ 1 ಕಪ್ ಅಕ್ಕಿ ತಗೊಂಡಿದ್ದೀನಿ, ದೋಸೆ ಅಕ್ಕಿ. ಇದನ್ನು ಕ್ಲೀನಾಗಿ 3-4 ಸಲ ತೊಳ್ಕೊಳ್ತೀನಿ. ಇವಾಗ ನೋಡಿ, 3-4 ಸಲ ತೊಳೆದಿದ್ದೀನಿ. ಬೆಳಗ್ಗೆ ನೆನೆಸಿದ್ರೆ ಸಂಜೆ 5-6 ಗಂಟೆಗೆ ನೆನೆಯಬೇಕು ಇದು. ಸಂಜೆ ರುಬ್ಬೋಣ. ನೋಡಿ, ಬೆಳಗ್ಗೆ ನೆನೆಸಿದ್ನಲ್ಲ ಅಕ್ಕಿ, ಆ ನೀರೆಲ್ಲ ಲೋಟಕ್ಕೆ ತೊಗೊಂಡಿದ್ದೀನಿ. ಇವಾಗ ರುಬ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ತೀನಿ. ನಾನು ಒಂದೇ ಒಂದು ಮೆಜರಿಂಗ್ ಕಪ್ಪಲ್ಲಿ, ದೊಡ್ಡ ಕಪ್ಪಲ್ಲಿ 1 ಕಪ್ ಹಾಕಿದ್ದೆ. ಇವಾಗ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ತೀನಿ ನುಣ್ಣಗೆ. ನೋಡಿ, ಈ ರೀತಿ ಸಣ್ಣಗೆ ನುಣ್ಣಗೆ ರುಬ್ಬಿ ಇಲ್ಲಿ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ ತುರ್ಕೊಂಡು. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋತೀನಿ, ಸ್ವಲ್ಪ ನೀರು ಹಾಕಿ. ನೋಡಿ, ಒಂದೆರಡು ಲೋಟ ನೀರು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ದೋಸೆಗೆ ನಾವು ಎಷ್ಟು ಉಪ್ಪು ಹಾಕ್ತೀವಿ ಅದಕ್ಕೆ ನೀರಿಗೆ ಹಾಕ್ಬಿಡ್ತೀನಿ. ಇದು ಚೆನ್ನಾಗಿ ಕುದಿ ಬರಲಿ ನೀರು. ನೋಡಿ, ನೀರು ಕುದೀತಾ ಇದೆ. ಅದಕ್ಕೆ ಒಂದು ಸೌಟು ಸಂಪಣ ತಗೋತೀನಿ. ಅದೇ ರುಬ್ಬಿದ್ನಲ್ಲ ಅಕ್ಕಿ, ಬರೀ ಅಕ್ಕಿ ರುಬ್ಬಿದ್ನಲ್ಲ, ಅದನ್ನು ಒಂದು ಸೌಟು ತಗೊಂಡು ಇದರೊಳಗಡೆ ಹಾಕಿ ಹೀಗೆ ತಿರುಗ್ತೀನಿ. ಇದು ಬೇಗ ಗಟ್ಟಿಯಾಗ್ಬಿಡುತ್ತೆ, ಆ ರೀತಿ ಆಗಬೇಕು. ನೋಡಿ, ಈ ರೀತಿ ಗಟ್ಟಿ ಆಗಬೇಕು. ಇದನ್ನು ಇವಾಗ ತಣ್ಣಗೆ ಆರಕ್ಕೆ ಬಿಡೋಣ. ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ನೋಡಿ, ಕಾಯಿನ ಸಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ಈ ಅಕ್ಕಿ ಹಿಟ್ಟು ರುಬ್ಬಿದ್ನಲ್ಲ ಅದರೊಳಗಡೆ ಹಾಕ್ತೀನಿ. ಉಪ್ಪೆಲ್ಲ ಹಾಕಿದೆ ಇದರೊಳಗೇನೆ. ಇವಾಗ ಜಾರೆಲ್ಲ ತೊಳೆದು ಇದಕ್ಕೆ ಹಾಕ್ಕೊಂಡು ಇದನ್ನು ತೆಳ್ಳಗೆ ಮಾಡಿಬಿಟ್ಟು ಈ ದೋಸೆ ಹಿಟ್ಟೊಳಗೆ ಹಾಕ್ತೀನಿ. ನೋಡಿ, ಈ ರೀತಿ ತೆಳ್ಳಗೆ ಗಂಟೆಲ್ಲ ಅಂಬ್ಲಿ ಥರ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು, ಜಾರೆಲ್ಲ ತೊಳೆದು ನೀರು ಹಾಕ್ಬಿಟ್ಟು ಈ ರೀತಿ ದೋಸೆ ಹಿಟ್ಟು ರೀತಿ ಕಲಿಸ್ಕೊಂಡಿದ್ದೀನಿ. ಇದನ್ನು ಇದರೊಳಗಡೆ ಹಾಕ್ತೀನಿ. ಇದರೊಳಗಡೆ ಹಾಕ್ಬಿಟ್ಟು ಬೆಳಗ್ಗೆವರೆಗೆ ಪರ್ಮೆಂಟೇಷನ್ ಆಗೋಕ್ಕೆ ಬಿಡೋಣ. ಉಪ್ಪು ಹಾಕಿದ್ದೀವಿ, ಕಾಯಿ ರುಬ್ಬ ಹಾಕಿದ್ದೀವಿ, ಅಕ್ಕಿ ರುಬ್ಬ, ಬೆಳಗ್ಗೆ ನೆನೆಸಿರೋ ಅಕ್ಕಿ ರುಬ್ಬ ಹಾಕಿದ್ದೀವಿ ಅಷ್ಟೇ. ಬೆಳಗ್ಗೆವರೆಗೆ ಬಿಡೋಣ. ಇವಾಗ ನೋಡಿ ಯಾವ ರೀತಿ ಉಕ್ಕು ಬಂದಿದೆ. ಬೇಸಿಗೆ ಅಲ್ವಾ, ಬೇಗ ಬಂದ್ಬಿಡುತ್ತೆ ಉಕ್ಕಿ, ಹುಳಿ ಬಂದಿದೆ. ರಾತ್ರಿಲೇ ಉಪ್ಪು ಹಾಕಿದ್ದೀವಿ. ಇವಾಗ ದೋಸೆ ಮಾಡೋಣ. ನಾವು ಬಾಣಲಿ ದೋಸೆನಾದ್ರು ಮಾಡ್ಕೋಬೋದು, ತವಾ ಮೇಲಾದ್ರು ಹುಯ್ಕೋಬೋದು. ಉದ್ದಿನಬೇಳೆ ಇಲ್ಲ, ಮೆಂತೆ ಇಲ್ಲ, ಎಂಥದೂ ಇಲ್ಲ. ಬರೀ ಅಕ್ಕಿ ಕಾಯಿ ರುಬ್ಬ ಹಾಕಿ ಅಂಬ್ಲಿ ಥರ ಮಾಡಿ ಕಾಯಿಸಿ ಹಾಕಿರೋದು ದೋಸೆ. ಇವಾಗ ದೋಸೆ ಮಾಡೋಣ. ಇನ್ನು ಚಿಕ್ಕದೊಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದರಲ್ಲಿ ದೋಸೆ ಮಾಡ್ತೀನಿ ಇವತ್ತು.
ಆಪಂ ದೋಸೆ ರೀತಿ ದಪ್ಪ ದಪ್ಪಕ್ಕೆ ಮಾಡ್ಕೊಳ್ಳೋದು. ಇವಾಗ ಒಂದು ಪ್ಲೇಟ್ ಮುಚ್ಚಬೇಕು ಇದು ಹಾಕಿ ಸ್ವಲ್ಪ ಬೇಯಲಿ. ನೋಡಿ, ಈ ರೀತಿ ಬಂದಿದೆ. ಸೋಡಾ ಹಾಕಿದ ದೋಸೆನೂ ಅಷ್ಟು ಚೆನ್ನಾಗಿ ಬರಲ್ಲ, ಅಷ್ಟು ತೂತು ತೂತು ಬರುತ್ತೆ. ಇದಕ್ಕೆ ಸೋಡಾ ಹಾಕಬಾರ್ದು ಮಾತ್ರ. ನಾನು ಒಂಚೂರು ತುಪ್ಪ ಹಾಕ್ತಾಯಿದ್ದೀನಿ. ಇನ್ನು ಸ್ವಲ್ಪ ರೋಸ್ಟ್ ಆಗಲಿ. ನೋಡಿ, ನಾನು ಒಂದೇ ಸೈಡು ಬೇಯಿಸಿದ್ದೀನಿ. ಇವಾಗ ಇನ್ನೊಂದು ಹಾಕ್ತೀನಿ. ನೀವು ತವಾ ಮೇಲೆ ಬೇಕಾದ್ರೂ ಹುಯ್ಕೋಬೋದು. ಆಪಮ್ಮು ಬಾಂಡ್ಲಿ ದೋಸೆ ಇದು ನಾನು ಮಾಡ್ತಾ ಇರೋದು. ಆಪಮ್ ಅಂತಲೂ ಹೇಳ್ಬೋದು, ಬಾಂಡ್ಲಿ ದೋಸೆನೇ ಅಂತಲೂ ಹೇಳ್ಬೋದು. ದಪ್ಪವಾಗಿ ಎರಡೆರಡು ಸೌಟ್ ಹುಯ್ಯೋದು. ಅದೇ ರೀತಿ ಇದನ್ನು ಮುಚ್ಚೋಣ. ಇದಕ್ಕಷ್ಟೇ 2 ಸ್ಪೂನ್ ತುಪ್ಪ ಹಾಕ್ತೀನಿ. ತುಪ್ಪ, ಎಣ್ಣೆ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ಇದು ಒಂದೇ ಸೈಡ್ ಬೇಯಿಸೋದು ಆಪಮ್. ಇನ್ನು ಸ್ವಲ್ಪ ರೋಸ್ಟ್ ಆಗಲಿ. ನಮ್ಗೆ ಹೇಗೆ ರೋಸ್ಟ್ ಬೇಕು ಹಾಗೆ ಮಾಡ್ಕೋಬೋದು. ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಬರೀ ಕಾಯಿ ಅಕ್ಕಿ ಎರಡರಿಂದ ಮಾಡೋದು, ಸೋಡಾ ಇಲ್ಲ, ಬೇಳೆ ಇಲ್ಲ. ನೀವು ಮಾಡಿ ನೋಡಿ. ಇದು ಸ್ವಲ್ಪ ರೋಸ್ಟ್ ಆಗಲಿ. ಇವಾಗ ಇದನ್ನು ತೆಗೆದುಬಿಡೋದು. ಈ ದೋಸೆ ತಿಂತಾಯಿದ್ರೆ ಬರೀ ಕಾಯಿನ ಗಮನೇ ಇರುತ್ತೆ. ಈ ಥರ ನೀವು ಮನೇಲಿ ಆಪಂ ದೋಸೆ ಮಾಡ್ಕೊಳ್ಳಿ. ನೋಡಿ, ಆಪಮ್ಗೆ ಈರುಳ್ಳಿ ಖಾರ ಇಟ್ಟಿದ್ದೀನಿ, ಮೊಸರು ಇಟ್ಟಿದ್ದೀನಿ. ಇದ್ರ ಜೊತೆ ನೆಂಚ್ಕೊಂಡು ತಿನ್ನೋದು. ಸರಿ, ಇವಾಗ ತಿಂಡಿ ಆಯ್ತಲ್ವ, ಮಧ್ಯಾಹ್ನದ ಊಟ ರೆಡಿ ಮಾಡೋಣ. ಸ್ವಲ್ಪ ಬೆಳ್ಳುಳ್ಳಿ, 4 ಹಸಿಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಕಡ್ಡಿ, ದೊಡ್ಡಿ ಪತ್ರೆ ಸ್ವಲ್ಪ ನಮ್ಮ ಮನೆಗೆ ಆಗಷ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ಬಾಡಿಸ್ತೀನಿ. ಈರುಳ್ಳಿ ಕೂಡ ಹಾಕಿದ್ದೀನಿ. ಇವೆಲ್ಲ ಚೆನ್ನಾಗಿ ಬಾಡಲಿ. ನೋಡಿ, ಇಷ್ಟು ಬಾಡಿದ್ರೆ ಸಾಕು. ಇವಾಗ ತಣ್ಣಗಾಗಕ್ಕೆ ಬಿಡೋಣ ಇದನ್ನು. ನೋಡಿ, ಇವಾಗ ಫುಲ್ ತಣ್ಣಗಾಗಿದೆ ಇದು. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ದೊಡ್ಡಿಪತ್ರೆ ಇಷ್ಟನ್ನು ಬಾಡಿಸ್ಕೊಂಡಿರೋದು ಫುಲ್ ತಣ್ಣಗಾಗಿದೆ. ಇವಾಗ ಇದಕ್ಕೆ ಜೀರಿಗೆ, ಕಡಲೆಬೇಳೆ, ತೆಂಗಿನಕಾಯಿ ಇಷ್ಟನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಇದ್ರ ಜೊತೆಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ.
ಒಂದು ಪಾತ್ರೆಗೆ 3 ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಇವಾಗ ಸಾಸಿವೆ, ಒಣಮೆಣಸಿನ್ಕಾಯಿ 2, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಬಾಡಲಿ. ರುಬ್ಬಾಕಿರೋದು ಪೇಸ್ಟ್ ಹಾಕ್ತೀನಿ. ಈ ಮಿಕ್ಸಿ ಜಾರೆಲ್ಲ ತೊಳ್ಕೊಂಡು ತೆಳ್ಳಗೆ ಕುದಿಸೋ ಹಾಗೆ ಮಾಡ್ಕೊಳ್ತೀನಿ. ನೋಡಿ, ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ಚಟ್ನಿ ಥರ. ಪಾತ್ರೆಗೆ ರುಬ್ಬಿರೋದು ಹಾಕಿದ್ರೆ ತಳ ಹತ್ತಬಾರ್ದು, ಆ ಥರ ಕುದಿಸ್ಕೋಬೇಕು ತೆಳ್ಳಗೆ ಮಾಡಿಕೊಂಡು ಚಟ್ನಿ ಥರ. ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಕುದಿ ಬರಲಿ ಚೆನ್ನಾಗಿ. ನೋಡಿ, ಇಷ್ಟು ಕುದ್ರೆ ಸಾಕು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕೆಳಗಡೆ ತೆಗೆದುಬಿಡೋಣ. ಇದು ಚೆನ್ನಾಗಿ ಆರಬೇಕು. ಅಷ್ಟರೊಳಗೆ ಒಂದು ಅಕ್ಕಿಗೆ 2 ನೀರು ಹಾಕಿ ಅನ್ನ ಮಾಡ್ಕೊಳ್ತೀನಿ. ಇದು ತಣ್ಣಗಾಗಲಿ ಚೆನ್ನಾಗಿ. ಇವಾಗ ಇದು ತಣ್ಣಗಾಗಿದೆ. ಸ್ವಲ್ಪ ಮೊಸರನ್ನ ಕಡ್ಕೊಂಡಿದ್ದೀನಿ ಮಂತಲ್ಲಿ. ಇದನ್ನು ಬೆರೆಸ್ತೀನಿ. ನಮಗೆ ಹೇಗೆ ಬೇಕೋ ಹಾಗೆ ಸಾಂಬಾರಿಗೆ ಬೆರೆಸ್ಕೊಳ್ಳೋದು. ಇದಕ್ಕೆ ಮುದ್ದೆ ಮಾಡಿದರೆ ಚೆನ್ನಾಗಿರುತ್ತೆ. ನಾನು ಒಬ್ಬಳೇ ಇವತ್ತು ಮನೇಲಿ ಮುದ್ದೆ ಮಾಡಲ್ಲ, ಅನ್ನಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಸರಿ ಇದೆಯಾ ನೋಡ್ಕೊಳ್ಳಿ. ನಾವು ಇದಕ್ಕೆ ಮಾತ್ರ ಉಪ್ಪು ಹಾಕಿರೋದು, ಮಜ್ಜಿಗೆಗೆ ಹಾಕಿಲ್ಲ. ಸಪ್ಪೆ ಆದರೆ ಬೇಕಾದರೆ ಉಪ್ಪು ಹಾಕ್ಕೋಬೋದು. ಇದು ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಬೇಸಿಗೆ ಕಾಲದಲ್ಲಿ ಈ ಥರ ತಂಬುಳಿಗಳು ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ರುಚಿ ನೋಡೋದು, ಏನಾದ್ರು ಸಪ್ಪೆ ಗಿಪ್ಪೆ ಆದರೆ ಉಪ್ಪು ಹಾಕ್ಕೊಳ್ಳೋದು ಅಷ್ಟೆ. ಇವಾಗ ಅನ್ನಕ್ಕೆ ಮುದ್ದೆಗೆ ಎಲ್ಲ ಸಾಂಬಾರು ರೆಡಿಯಾಗಿರುತ್ತೆ. ನೋಡಿ, ಈ ರೀತಿ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡಿಕೊಂಡು ಹೀಗೆ ಸರ್ವ್ ಮಾಡೋದು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.